ಈ LIC ಪಾಲಿಸಿಯಲ್ಲಿ ಪಾಲಿಸಿ ಎಂಡ್ವರೆಗೂ ವೇಟ್ ಮಾಡಬೇಕಂತಿಲ್ಲ. ಆಗಾಗ ಮಧ್ಯದಲ್ಲಿ ಮನಿ ಬ್ಯಾಕ್ ಹಣ ಬರ್ತಾ ಇರುತ್ತೆ ಅಂತ ಹೇಳಿದ್ರೆ ಪಾಲಿಸಿನ ಖರೀದಿಸುವವರು ತುಂಬಾ ಈಸಿಯಾಗಿ ಕನ್ವಿನ್ಸ್ ಆಗ್ತಾರೆ. ಆದ್ರಿಂದ ಈ 2026ರಲ್ಲಿ ಯಾವೆಲ್ಲ ಮನಿ ಬ್ಯಾಕ್ ಪಾಲಿಸಿಗಳಿವೆ, ಆ ಪಾಲಿಸಿಗಳಲ್ಲಿ ಏನೆಲ್ಲ ಬೆನಿಫಿಟ್ಗಳಿದೆ, ಯಾವ್ಯಾವ ವರ್ಷ ಮನಿ ಬ್ಯಾಕ್ ಬರುತ್ತೆ, ಏನೆಲ್ಲ ಟರ್ಮ್ಸ್ ಅಂಡ್ ಕಂಡೀಷನ್ ಇದೆ, ಪ್ರತಿಯೊಂದನ್ನು ತಿಳಿಸ್ಕೊಡ್ತೀನಿ. ನಮಸ್ಕಾರಗಳು ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪುನಃ ಸ್ವಾಗತ. ಈ ವಿಡಿಯೋ ತಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ತಮ್ಮ ಸ್ನೇಹಿತರಿಗೂ ವಿಡಿಯೋನ ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಈ ವಿಡಿಯೋ ಕುರಿತು ತಮ್ಮ ಅನಿಸಿಕೆಗಳು, ಸಜೆಷನ್ಸ್ ಏನಾನ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಂದುವರಿಸ್ತೀನಿ. ಈ ಮನಿ ಬ್ಯಾಕ್ ಪಾಲಿಸಿಯಲ್ಲೂ ಸಹ participating policies, non participating policies ಅಂತ ಎರಡು ಕ್ಯಾಟಗರಿ ಇರುತ್ತೆ. ಪಾರ್ಟಿಸಿಪೇಟಿಂಗ್ ಪಾಲಿಸೀಸ್ ಅಂತ ಹೇಳಿದ್ರೆ ಆಯಾ ವರ್ಷದಲ್ಲಿ ಪಾಲಿಸಿಯ ಇನ್ವೆಸ್ಟ್ಮೆಂಟಲ್ಲಿ ಏನು ಪ್ರಾಫಿಟ್ ಬರುತ್ತೋ ಅದನ್ನು ಬೋನಸ್ ರೂಪದಲ್ಲಿ ಶೇರ್ ಮಾಡ್ತಾರೆ. ಪ್ರತಿ ವರ್ಷ ಆಯಾ ಫೈನಾನ್ಷಿಯಲ್ ಇಯರ್ಲಿ ಸೇರಿಸುವಂಥ ಬೋನಸನ್ನು ಸಿಂಪಲ್ ರಿವರ್ಷನರಿ ಬೋನಸ್ ಅಂತ ಹೇಳ್ತಾರೆ. ಹಾಗೆ ಪಾಲಿಸಿ ಮೆಚುರಿಟಿ ಆಗುವಾಗ ಅಥವಾ ಪಾಲಿಸಿಯಲ್ಲಿ ಡೆತ್ ಕ್ಲೇಮ್ ಮಾಡ್ಕೊಳ್ಳುವಾಗ ಏನಾನ ಅಡಿಷನಲ್ ಪ್ರಾಫಿಟ್ ಇದ್ದರೆ ಅದನ್ನು ಫೈನಲ್ ಅಡಿಷನಲ್ ಬೋನಸ್ ಅಥವಾ ಲಾಯಲ್ಟಿ ಅಡಿಷನ್ ರೂಪದಲ್ಲಿ ಸೇರಿಸಿ ಕ್ಲೇಮ್ ಸೆಟಲ್ಮೆಂಟ್ನ ಮಾಡ್ತಾರೆ. ಈ ರೀತಿ ಬೆನಿಫಿಟ್ ಸಿಗುವಂಥ ಮೊದಲನೇ ಪ್ಲಾನ್ ಬಂದ್ಬಿಟ್ಟು money back 20 years term ಇರುವಂಥ 720 ಪ್ಲಾನು, ಹಾಗೆ money back 721 plan 25 years term ಜೊತೆಗೆ ಪಾಪ್ಯುಲರ್ ಮಕ್ಕಳ ಮನಿ ಬ್ಯಾಕ್ ಪಾಲಿಸಿಗಳಾದ child money back 732 plan ಹಾಗೆ Jeevan Tarun 734 plan ಸಹ ಇದೆ. ಇದರ ಜೊತೆಗೆ ಮನಿ ಬ್ಯಾಕ್ ಗ್ಯಾರಂಟಿ ಇರುವಂಥ ಜೀವನ್ ಉಮಂಗ್ 745 ಪ್ಲಾನು ಹಾಗೆ ಭೀಮಾಶ್ರೀ ಬೋನಸ್ನ ಗ್ಯಾರಂಟಿ ಜೊತೆ ಇರುವಂಥ 748 ಪ್ಲಾನನ್ನು ಸಹ ತಿಳ್ಕೊಳ್ಳೋಣ. ಇವಿಷ್ಟು ಪಾಪ್ಯುಲರ್ ಪಾರ್ಟಿಸಿಪೇಟಿಂಗ್ ಮನಿ ಬ್ಯಾಕ್ ಪಾಲಿಸಿಗಳಾಗಿದ್ದರೆ, ನಾನ್ ಪಾರ್ಟಿಸಿಪೇಟಿಂಗ್ ಅಂತ ಹೇಳಿದ್ರೆ 100% ಗ್ಯಾರಂಟಿ ಜೊತೆಗಿರುವಂಥ ಮನಿ ಬ್ಯಾಕ್ ಬರುವಂಥ ಪಾಲಿಸಿಗಳು ಯಾವುವೆ ಅಂತ ಹೇಳಿದ್ರೆ, ಇತ್ತೀಚೆಗೆ ಲಾಂಚ್ ಆಗಿರುವಂಥ ಲೇಡೀಸ್ಗೋಸ್ಕರನೇ ಇರುವಂಥ exclusive ladies plan Bima Lakshmi table number 881, ಹಾಗೆ life time money back guarantee ಇರುವಂಥ Jeevan Utsav table number 771 plan, ಹಾಗೆ ಲೇಟೆಸ್ಟ್ ಆಗಿ ಲಾಂಚ್ ಆಗಿರುವಂಥ ಜೀವನ್ ಉತ್ಸವ್ ಪ್ಲಾನ್ನ ಸಿಂಗಲ್ ಪ್ರೀಮಿಯಂ ವರ್ಷನ್ನು 883 ಪ್ಲಾನ್ ಕುರಿತು ಸಹ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳುವ ಪ್ರಯತ್ನ ಮಾಡೋಣ. ಈಸಿಯಾಗಿ ಅರ್ಥ ಆಗ್ಬೇಕಂತ ಹೇಳಿದ್ರೆ ಎರಡು ಸಿಮಿಲರ್ ಪ್ಲಾನನ್ನು ಒಂದು ಬಾರಿ ಒಂದಕ್ಕೊಂದು ಕಂಪೇರ್ ಮಾಡಿಕೊಂಡು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಮೊದಲಿಗೆ 720, 721 money back ಪ್ಲಾನ್ಗಳನ್ನು ತಿಳ್ಕೊಳ್ಳೋಣ. Table number 720 money back ಪಾಲಿಸಿಯಲ್ಲಿ 20 years policy term ಇದ್ರೆ 15 years premium paying term ಇರುತ್ತೆ. ಹಾಗೆ ಮನಿ ಬ್ಯಾಕ್ 721 ಪ್ಲಾನ್ ಅಲ್ಲಿ 25 years policy term ಇರುತ್ತೆ, 20 ಇಯರ್ಸ್ ಪ್ರೀಮಿಯಂ ಕಟ್ಟಬೇಕಾಗುತ್ತೆ.
ಈ ಪಾಲಿಸಿಯಲ್ಲಿ ಬರುವಂಥ ಮನಿ ಬ್ಯಾಕ್ನ ಸರ್ವೈವಲ್ ಬೆನಿಫಿಟ್ ಅಂತ ಹೇಳ್ತಾರೆ. ಬೇಸಿಕ್ ಸಮ್ ಅಶ್ಯೂರ್ಡ್ನ 20% ಹಣನ 720 plan ಆಗಿದ್ದರೆ fifth year, 10th year, 15th ಇಯರಲ್ಲಿ ಒಟ್ಟು ಮೂರು ಬಾರಿ ಬರುತ್ತೆ. 721 plan ಆಗಿದ್ದರೆ ಅದರಲ್ಲಿ ಬರುವಂಥ survival benefit 15% of basic sum assured ಕೊಡ್ತಾರೆ. ಅದು fifth year, 10th year, 15th year ಮತ್ತು 20th ಇಯರಲ್ಲಿ ಇರುತ್ತೆ, ನಾಲ್ಕು ಬಾರಿ ಬರುತ್ತೆ. ಪಾಲಿಸಿ ಕೊನೆಯವರೆಗೂ ಏನಾಗಿಲ್ಲ ಅಂತ ಹೇಳಿದ್ರೆ, ಪಾಲಿಸಿ ಮೆಚುರಿಟಿ ಆದಾಗ ಆಗ 720 ಪ್ಲ್ಯಾನಲ್ಲಿ 40% of basic sum assured ಜೊತೆಗೆ ಬೋನಸ್ಸು ಮತ್ತು ಫೈನಲ್ ಅಡಿಷ್ನಲ್ ಬೋನಸ್ಸು ಸೇರಿ ಮೆಚುರಿಟಿ ಸೆಟಲ್ಮೆಂಟ್ ಮಾಡ್ತಾರೆ. ಅದೇ ರೀತಿ 721 ಮನಿ ಬ್ಯಾಕ್ ಪ್ಲಾನಲ್ಲೂ ಸಹ ಮೆಚುರಿಟಿ ಆದಾಗ 40% of basic sum assured, ಅಂದರೆ 15% ಥರ ನಾಲ್ಕು ಬಾರಿ ಒಟ್ಟು 60% ಕೊಟ್ಟಿರ್ತಾರೆ. ಮಿಕ್ಕಿದ 40% ಜೊತೆಗೆ ಪಾಲಿಸಿಯ ಮೊದಲನೇ ವರ್ಷದಿಂದ ಪ್ರತಿ ವರ್ಷ ಸೇರಿಸಿರುವಂಥ ಸಿಂಪಲ್ ರಿವರ್ಷನರಿ ಬೋನಸ್ಸು, ಪಾಲಿಸಿಯ ಕೊನೆಯಲ್ಲಿ ಸೇರಿಸುವಂಥ ಫೈನಲ್ ಅಡಿಷನಲ್ ಬೋನಸ್ನು ಸೇರಿ ಮೆಚುರಿಟಿ ಸೆಟ್ಲ್ಮೆಂಟ್ ಮಾಡ್ತಾರೆ. ಹಾಗಾದರೆ ಈ ಮನಿ ಬ್ಯಾಕ್ ಪ್ಲಾನ್ಗಳನ್ನು ಖರೀದಿಸಲಿಕ್ಕೆ ಯಾರೆಲ್ಲ ಎಲಿಜಿಬಲ್ ಇದ್ದಾರೆ, ಏನೆಲ್ಲ ಕಂಡೀಷನ್ಸ್ ಇದೆ ಅಂತ ನೋಡೋದಾದರೆ, ಎಂಟ್ರಿ ಏಜ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, 720 ಪ್ಲ್ಯಾನಲ್ಲಿ minimum 13 years last birthday, ಅಂದರೆ ಕಂಪ್ಲೀಟ್ ಆಗಿರೋರು ಖರೀದಿಸ್ಬೋದು. Maximum 50 years age nearer birthday ಅಥವಾ ಅದ್ರ ಒಳಗಡೆ ಇರೋರು ಖರೀದಿಸಲಿಕ್ಕೆ ಅರ್ಹರು ಇರ್ತಾರೆ. ಅದೇ ರೀತಿ 721 ಪ್ಲ್ಯಾನಲ್ಲೂ ಸಹ 13 ಇಯರ್ಸ್ ಲಾಸ್ಟ್ ಬರ್ತ್ಡೇ ಆಗಿರೋದ್ರಿಂದ ಮ್ಯಾಕ್ಸಿಮಮ್ 45 ಇಯರ್ಸ್ ಅಥವಾ ಅದ್ರ ಒಳಗಡೆ ಇರೋರು ಖರೀದಿಸಲಿಕ್ಕೆ ಅರ್ಹರಿರ್ತಾರೆ. ಎರಡೂ ಪಾಲಿಸಿಗಳಲ್ಲೂ ಮನಿ ಬ್ಯಾಕ್ ಬರುವಾಗ ಕಸ್ಟಮರ್ ಏಜು 18 ಇಯರ್ಸ್ ಕಂಪ್ಲೀಟ್ ಆಗಿರುತ್ತೆ. ಆ ರೀತಿಯ ಡಿಸೈನ್ ಆಗಿದೆ. ಪಾಲಿಸಿಯಲ್ಲಿನ ಮಿನಿಮಮ್ ಬೇಸಿಕ್ ಸಮ್ ಅಶ್ಯೂರ್ಡು 2 ಲಕ್ಷದಿಂದ ಶುರುವಾಗುತ್ತೆ. ಮ್ಯಾಕ್ಸಿಮಮ್ ಯಾವುದೇ ಲಿಮಿಟ್ ಇರಲ್ಲ. ಎರಡೂ ಪಾಲಿಸಿಗಳಿಗೂ ಈ ಕಂಡೀಷನ್ ಅಪ್ಲೈ ಆಗುತ್ತೆ. ಹಾಗೆ ಈ ಪಾಲಿಸಿಯಲ್ಲಿನ ಡೆತ್ ಬೆನಿಫಿಟ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಮೊದಲ 720 ಪ್ಲ್ಯಾನಲ್ಲಾಗಲಿ, 721 ಪ್ಲ್ಯಾನಲ್ಲಾಗಲಿ ಡೆತ್ ಆದಾಗ ಬೇಸಿಕ್ ಸಮ್ ಅಶ್ಯೂರ್ಡ್ನ 125% ಅಥವಾ ಆ್ಯನುಲೈಸ್ ಪ್ರೀಮಿಯಮ್ನ 7 ಪಟ್ಟು ಯಾವುದು ಜಾಸ್ತಿ ಇರುತ್ತೋ ಅದನ್ನು ಡೆತ್ ಸಮ್ ಅಶ್ಯೂರ್ಡ್ ಅಂತ ಕನ್ಸಿಡರ್ ಮಾಡ್ತಾರೆ. ಅದ್ರ ಜೊತೆಗೆ ಅಕ್ರೂಡ್ ಸಿಂಪಲ್ ರಿವರ್ಷನರಿ ಬೋನಸ್ಸು ಮತ್ತು ಫೈನಲ್ ಅಡಿಷ್ನಲ್ ಬೋನಸ್ ಏನಾನ ಇದ್ದರೆ ಅದನ್ನು ಸಹ ಸೇರಿಸಿ ಡೆತ್ ಸೆಟಲ್ಮೆಂಟ್ ಮಾಡ್ತಾರೆ. ಒಂದು ವಿಷಯ ನೋಟ್ ಮಾಡ್ಕೋಬೇಕು ಏನಂತ ಹೇಳಿದ್ರೆ, ಮೆಚುರಿಟಿ ಆಗುವಾಗ ಕೊಟ್ಟಿರುವಂಥ ಮನಿ ಬ್ಯಾಕ್ ಹಣನ ಮೈನಸ್ ಮಾಡಿ ಮೆಚುರಿಟಿ ಸೆಟಲ್ಮೆಂಟ್ ಮಾಡ್ತಾರೆ. ಬಟ್ ಡೆತ್ ಆದಾಗ ಯಾವುದೇ ಮನಿ ಬ್ಯಾಕ್ ಹಣವನ್ನು ಮೈನಸ್ ಮಾಡ್ದೇನೆ ಡೆತ್ ಸಮ್ ಅಶ್ಯೂರ್ಡ್ನ ಪೂರ್ತಿಯಾಗಿ ಕೊಡ್ತಾರೆ. ಹಾಗೆ ಪಾಲಿಸಿಯಲ್ಲಿನ ಪೇಡ್ ಅಪ್ ಬೆನಿಫಿಟ್ ಆಗಲಿ, ಸರೆಂಡರ್ ಬೆನಿಫಿಟ್ ಆಗಲಿ, ಲೋನನ್ನು ತಗೋಬೇಕಂತ ಹೇಳಿದ್ರೆ ಮಿನಿಮಮ್ ಒಂದು ವರ್ಷ ಪೂರ್ತಿಯಾಗಿ ಪ್ರೀಮಿಯಂ ಕಟ್ಟಿರಬೇಕಾಗತ್ತೆ. ಈಗ ಮಕ್ಕಳಿಗೋಸ್ಕರನೇ ಇರುವಂಥ child money back plan 732 ಮತ್ತು 734 plan, Jeevan Tarun ಪ್ಲಾನ್ನ ಕಂಪೇರ್ ಮಾಡೋಣ.
ಪಾಲಿಸಿ ಟರ್ಮು ಮತ್ತು ಪ್ರೀಮಿಯಂ ಪೇಯಿಂಗ್ ಟರ್ಮ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, 732 child money back policy ಆದರೆ 25ರಿಂದ ಏಜನ್ನು ಮೈನಸ್ ಮಾಡಿದ್ರೆ ಏನು ವ್ಯಾಲ್ಯೂ ಬರುತ್ತೆ, ಅದೇ ಪಾಲಿಸಿ ಟರ್ಮ್ ಆಗಿರುತ್ತೆ. ಇದು ಪ್ರೀಮಿಯಂ ಪೇಯಿಂಗ್ ಟರ್ಮು ಸಹ ಆಗಿರುತ್ತೆ. ಅಂದರೆ ಪಾಲಿಸಿ ಮೆಚುರಿಟಿ ಆಗೋ ವರ್ಷದವರೆಗೂ ಪ್ರೀಮಿಯಂನು ಸಹ ಕಟ್ಕೊಂಡು ಹೋಗಬೇಕಾಗತ್ತೆ. ಅದೇ 734 Jeevan Tarun plan ಆಗಿದ್ದರೆ 25ಯಿಂದ ಏಜನ್ನು ಮೈನಸ್ ಮಾಡಿದ್ರೆ ಏನು ಬರುತ್ತೋ ಅದು ಪಾಲಿಸಿ ಟರ್ಮ್ ಆಗಿರುತ್ತೆ. 20ಯಿಂದ ಏಜನ್ನು ಮೈನಸ್ ಮಾಡಿದ್ರೆ ಏನು ಬರುತ್ತೋ ಅದು ಪ್ರೀಮಿಯಂ ಪೇಯಿಂಗ್ ಟರ್ಮ್ ಆಗಿರುತ್ತೆ. ಅಂದರೆ ಪಾಲಿಸಿ ಮೆಚುರಿಟಿ ಆಗೋಕ್ಕಿಂತ 5 ವರ್ಷ ಮೊದಲೇ ಪ್ರೀಮಿಯಂ ಪೇಯಿಂಗ್ ಟರ್ಮು ಕಂಪ್ಲೀಟ್ ಆಗಿರುತ್ತೆ. ಹಾಗೆ ಈ ಪಾಲಿಸಿಗಳಲ್ಲಿ ಸಿಗುವಂಥ ಮನಿ ಬ್ಯಾಕ್ ಅಂತ ಹೇಳಿದ್ರೆ ಸರ್ವೈವಲ್ ಬೆನಿಫಿಟ್ ಹಣ 732 ಪ್ಲಾನಲ್ಲಿ ಬೇಸಿಕ್ ಸಮ್ ಅಶ್ಯೂರ್ಡ್ನ 20% ಹಣ 18ನೇ ವಯಸ್ಸು, 20ನೇ ವಯಸ್ಸು, 22ನೇ ವಯಸ್ಸು ಕಂಪ್ಲೀಟ್ ಆದ ನಂತರ ಮೂರು ಬಾರಿ ಪಾಲಿಸಿ ಅವಧಿಯಲ್ಲಿ ಸಿಗುತ್ತೆ. ಈ ಪ್ಲಾನಲ್ಲಿ 20% of basic sum ಅಶ್ಯೂರ್ಡ್ಗೆ ಫಿಕ್ಸ್ಡ್ ಆಗಿದ್ರೆ, ಅದೇ ಜೀವನ್ ತರುಣ್ ಪ್ಲಾನಲ್ಲಿ ಸಿಗುವಂಥ ಸರ್ವೈವಲ್ ಬೆನಿಫಿಟ್ ಹಣ ಆಪ್ಷನಲ್ ಆಗಿರುತ್ತೆ. ಮೊದಲನೇ ಆಪ್ಷನ್ ಪ್ರಕಾರ ಯಾವುದೇ ಸರ್ವೈವಲ್ ಬೆನಿಫಿಟ್ ಬೇಡ ಅಂದರೆ 0%, ಎರಡನೇ ಆಪ್ಷನ್ನಲ್ಲಿ 5% of basic sum assured, ಮೂರನೇ ಆಪ್ಷನ್ನು 10%, ನಾಲ್ಕನೇ option 15% of basic sum ಅಶ್ಯೂರ್ಡ್ನ survival benefit ರೂಪದಲ್ಲಿ ಪಡ್ಕೊಳ್ಳುವಂಥ ಅವಕಾಶ. ಯಾವ ಆಪ್ಷನ್ನಲ್ಲಿ ಸರ್ವೈವಲ್ ಬೆನಿಫಿಟ್ ಬೇಕು ಅನ್ನೋದನ್ನ ಪಾಲಿಸಿ ಖರೀದಿಸುವಾಗಲೇ ಡಿಸೈಡ್ ಮಾಡಿಕೊಂಡು ಪ್ರೀಮಿಯಂ ಕಟ್ಕೊಂಡು ಹೋಗಬೇಕಾಗತ್ತೆ. ಯಾವ ಆಪ್ಷನ್ ತಗೊಂಡಿರುತ್ತಾರೋ ಆ ಪ್ರಕಾರನೇ ಪ್ರೀಮಿಯಮ್ಮು ಚಾರ್ಜ್ ಆಗುತ್ತೆ. ಪಾಲಿಸಿ ಅವಧಿಯಲ್ಲಿ ಒಟ್ಟು ಐದು ಬಾರಿ, ಅಂದರೆ 20ನೇ ವಯಸ್ಸು, 21ನೇ ವಯಸ್ಸು, 22ನೇ ವಯಸ್ಸು, 23ನೇ ವಯಸ್ಸು, 24ನೇ ವಯಸ್ಸಿಗೆ ಸೆಲೆಕ್ಟ್ ಮಾಡ್ಕೊಂಡಿರುವಂಥ ಆಪ್ಷನ್ ಪ್ರಕಾರ ಆ percentage of basic sum assured ಹಣ ಪ್ರತಿ ಬಾರಿ ಐದು ಸಾರಿ ಬರುತ್ತೆ. ಆಪ್ಷನ್ 1 0% ತಗೊಂಡ್ರೆ ಯಾವುದೇ ಸರ್ವೈವಲ್ ಬೆನಿಫಿಟ್ ಬರಲ್ಲ. ನೀವು ತಗೊಳ್ಳುವಂಥ ಆಪ್ಷನ್ನು 0%ಇಂದ 15%ವರೆಗೂ ಸ್ವಲ್ಪ ಸ್ವಲ್ಪ ಪ್ರೀಮಿಯಂ ಮೇಲೆ ಲೋಡಿಂಗ್ ಆಗುತ್ತೆ. ಅಂದರೆ ಆಪ್ಷನ್ ಒನ್ನಲ್ಲಿ ಕಟ್ಟುವಂಥ ಪ್ರೀಮಿಯಮ್ಮು ಕಮ್ಮಿ ಇದ್ದರೆ ಆಪ್ಷನ್ ಫೋರಲ್ಲಿ ಕಟ್ಟುವಂಥ ಪ್ರೀಮಿಯಮ್ಮು ಕಂಪ್ಯಾರಿಟಿವ್ಲಿ ಜಾಸ್ತಿ ಆಗಿರುತ್ತೆ. ಪಾಲಿಸಿಯಲ್ಲಿ ಲೈಫ್ ಅಶ್ಯೂರ್ಡ್ ಏಜು 25 ಆದ ನಂತರ 732 ಪ್ಲ್ಯಾನಲ್ಲಿ ಈಗಾಗಲೇ ಕೊಟ್ಟಿರುವಂಥ ಸರ್ವೈವಲ್ ಬೆನಿಫಿಟ್ ಹಣ, ಅಂದರೆ 20, 20, 20, 60% ಹಣ ಮೈನಸ್ ಮಾಡಿ ಮಿಕ್ಕಿದ 40% of basic sum assured ಜೊತೆಗೆ ಫೈನಲ್ ಸಿಂಪಲ್ ರಿವರ್ಷನರಿ ಬೋನಸ್ಸು ಮತ್ತು ಫೈನಲ್ ಅಡಿಷನಲ್ ಬೋನಸ್ನು ಸೇರಿಸಿ ಮೆಚುರಿಟಿ ಸೆಟ್ಲ್ಮೆಂಟ್ ಮಾಡ್ತಾರೆ. ಅದೇ ಜೀವನ್ ತರುಣ್ ಆಗಿದ್ದರೆ ಸಿಗುವಂಥ ಮೆಚುರಿಟಿ ಬೆನಿಫಿಟ್ಟಲ್ಲಿ ಒಂದೊಮ್ಮೆ option 1 0% money back opt ಮಾಡ್ಕೊಂಡ್ರೆ 100% of basic sum assured ಜೊತೆಗೆ simple reversionary bonus, final additional bonus ಕೊಡ್ತಾರೆ. Option 2 5% of survival benefit money back option ತಗೊಂಡ್ರೆ ಆಗ already 25% of basic sum assured ಬಂದಿರುತ್ತೆ, ಮಿಕ್ಕಿದ 75% ಕೊಡ್ತಾರೆ. ಅದೇ ರೀತಿ ಆಪ್ಷನ್ 3 ತಗೊಂಡ್ರೆ 50% ಬಂದಿರುತ್ತೆ, ಮಿಕ್ಕಿದ 50% ಕೊಡ್ತಾರೆ. ಆಪ್ಷನ್ 4 ತಗೊಂಡ್ರೆ 15%, 15% ಈ ರೀತಿ 75% 5 ಇಯರ್ಸಲ್ಲಿ ಬಂದಿರುತ್ತೆ, ಮಿಕ್ಕಿದ 25% of basic sum assured ಜೊತೆಗೆ simple reversionary bonus, final additional bonus ಎರಡು ಸೇರಿಸಿ ಮೆಚುರಿಟಿ ಸೆಟ್ಲ್ಮೆಂಟ್ ಮಾಡ್ತಾರೆ. ಹಾಗಾದರೆ ಈ ಚಿಲ್ಡ್ರನ್ ಪ್ಲ್ಯಾನ್ಗಳನ್ನು ಖರೀದಿಸ್ಬೇಕಂತ ಹೇಳಿದ್ರೆ ಏನೆಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ ಅಂತ ನೋಡೋದಾದರೆ, 732 ಪ್ಲ್ಯಾನನ್ನು ಖರೀದಿಸಲಿಕ್ಕೆ ಮಿನಿಮಮ್ 0 ಏಜ್, ಅಂದರೆ ಹುಟ್ಟಿದ ಮಗುವಿಗೂ ಸಹ ಪಾಲಿಸಿನ ಕೊಡ್ಬೋದು. ಮ್ಯಾಕ್ಸಿಮಮ್ 12 ಇಯರ್ಸ್ ಲಾಸ್ಟ್ ಬರ್ತ್ಡೇವರೆಗೂ ಕೊಡಲಿಕ್ಕೆ ಅವಕಾಶ ಇರುತ್ತೆ. ಅದೇ 734 Jeevan Tarun plan ಆಗಿದ್ರೆ ಮಿನಿಮಮ್ 30 ಡೇಸ್ ಕಂಪ್ಲೀಟ್ ಆಗಿರುವ ಮಗುವಿಗೆ ಕೊಡ್ಬೋದು. ಮ್ಯಾಕ್ಸಿಮಮ್ 12 ಇಯರ್ಸ್ ಲಾಸ್ಟ್ ಬರ್ತ್ಡೇ ಅಂದರೆ 13 ಇಯರ್ಸ್ ಇನ್ನು ಬರ್ತ್ಡೇ ಆಗದೇ ಇರುವಂಥ ಮಕ್ಕಳಿಗೆ ಕೊಡಲಿಕ್ಕೆ ಅವಕಾಶ ಇದೆ. ಮಿನಿಮಮ್ ಬೇಸಿಕ್ ಸಮ್ ಅಶ್ಯೂರ್ಡು ಎರಡೂ ಪಾಲಿಸಿಯಲ್ಲಿ 2 ಲಕ್ಷ ಜೊತೆಗೆ ಶುರುವಾಗುತ್ತೆ. ಮ್ಯಾಕ್ಸಿಮಮ್ ಯಾವುದೇ ಲಿಮಿಟ್ ಇರಲ್ಲ. ಈಗ ಪಾಲಿಸಿಯಲ್ಲಿನ ಡೆತ್ ಬೆನಿಫಿಟ್ ಬಗ್ಗೆ ಹೇಳಬೇಕಂತೇಳಿದ್ರೆ, ಪಾಲಿಸಿ ಇನ್ಫೋರ್ಸ್ ಇರುವಾಗ ರಿಸ್ಕ್ ಕವರ್ ಪೀರಿಯಡಲ್ಲಿ ಒಂದೊಮ್ಮೆ ಲೈಫ್ ಅಶ್ಯೂರ್ಡ್ ಡೆತ್ ಆಯಿತು ಅಂತ ಹೇಳಿದ್ರೆ ಆಗ ಸಮ್ ಅಶ್ಯೂರ್ಡ್ ಆನ್ ಡೆತ್ ಅನ್ನೋದನ್ನ ಕೊಡ್ತಾರೆ. ಅದ್ರ ಜೊತೆಗೆ ಅಕ್ರೂಡ್ ಸಿಂಪಲ್ ರಿವರ್ಷನರಿ ಬೋನಸ್ಸು ಮತ್ತು ಫೈನಲ್ ಅಡಿಷ್ನಲ್ ಬೋನಸ್ ಏನಾನ ಇದ್ದರೆ ಅದನ್ನು ಕೊಡ್ತಾರೆ. ರಿಸ್ಕ್ ಕವರ್ ಪೀರಿಯಡ್ಡು ಮಕ್ಕಳ ಪಾಲಿಸಿಯಲ್ಲಿ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಒಂದೊಮ್ಮೆ ಎಂಟ್ರಿ ಏಜು 8 ಇಯರ್ಸ್ಗಿಂತ ಕಮ್ಮಿ ಇದ್ದರೆ ಒಂದೇ 8 ಇಯರ್ಸ್ ಆದ ನಂತರ ರಿಸ್ಕ್ ಕವರ್ ಶುರು ಮಾಡ್ತಾರೆ, ಅಥವಾ ಪಾಲಿಸಿ ಖರೀದಿಸಿ 2 ವರ್ಷ ಆದ ನಂತರ ರಿಸ್ಕ್ ಕವರ್ ಸ್ಟಾರ್ಟ್ ಆಗುತ್ತೆ. ಯಾವುದು ಬೇಗ ಮುಗಿಯುತ್ತೋ ಆವತ್ತಿನಿಂದ ಇನ್ಶೂರೆನ್ಸ್ ಕವರ್ ಶುರು ಆಗುತ್ತೆ. ಈ ಸಮ್ ಅಶ್ಯೂರ್ಡ್ ಆನ್ ಡೆತ್ ಅನ್ನೋದು ಒಂದೊಮ್ಮೆ 932 ಪಾಲಿಸಿ ಆಗಿದ್ದರೆ ಬೇಸಿಕ್ ಸಮ್ ಅಶ್ಯೂರ್ಡ್ ಜಾಸ್ತಿ ಇರುತ್ತೋ ಅಥವಾ ಆ್ಯನುಲೈಸ್ ಪ್ರೀಮಿಯಂನ 7 ಪಟ್ಟು ಮಾಡಿದಾಗ ಅದು ಜಾಸ್ತಿ ಇರುತ್ತೋ ನೋಡ್ತಾರೆ. ಯಾವ್ದು ಜಾಸ್ತಿ ಇರುತ್ತೋ ಅದನ್ನು ಸಮ್ ಅಶ್ಯೂರ್ಡ್ ಆನ್ ಡೆತ್ ಅಂತ ಕನ್ಸಿಡರ್ ಮಾಡ್ತಾರೆ. ಅದೇ Jeevan Tarun 734 plan ಆಗಿದ್ದರೆ ಬೇಸಿಕ್ ಸಮ್ ಅಶ್ಯೂರ್ಡ್ನ 125% ಜಾಸ್ತಿ ಇರುತ್ತೋ ಅಥವಾ ಆ್ಯನುಲೈಸ್ ಪ್ರೀಮಿಯಂನ 7 ಪಟ್ಟು ಹಣ ಜಾಸ್ತಿ ಇರುತ್ತೋ ನೋಡ್ತಾರೆ. ಯಾವ್ದು ಜಾಸ್ತಿ ಇರುತ್ತೋ ಅದನ್ನು ಸಮ್ ಅಶ್ಯೂರ್ಡ್ ಆನ್ ಡೆತ್ ಅಂತ ಕನ್ಸಿಡರ್ ಮಾಡ್ತಾರೆ. ಹಾಗೆ ಪಾಲಿಸಿಯಲ್ಲಿನ paid up value, surrender value, loan value ಎಲ್ಲ ಅಕ್ವೈರ್ ಆಗಬೇಕಂದ್ರೆ ಮಿನಿಮಮ್ 1 ಇಯರ್ಸ್ ಕಂಪ್ಲೀಟ್ ಪ್ರೀಮಿಯಮ್ಮು ಕಟ್ಟಿರಬೇಕಾಗತ್ತೆ. ಹಾಗೆ ಇನ್ನೊಂದು ವಿಷಯ ನೆನ್ಪಿಟ್ಕೋಬೇಕು ಏನಂತ ಹೇಳಿದ್ರೆ, ಮಕ್ಕಳ ಪಾಲಿಸಿಯಲ್ಲಿ ರಿಸ್ಕ್ ಕವರು ಮಗುವಿನ ಮೇಲೆ ಇರುತ್ತೆ. ಪ್ರೀಮಿಯಂ ಪೇಯರ್ ಅಥವಾ ತಂದೆ ಅಥವಾ ತಾಯಿ ಯಾರು ಪ್ರೀಮಿಯಂ ಕಟ್ತಾರೋ ಅವ್ರಿಗೂ ರಿಸ್ಕ್ ಕವರ್ ಬೇಕು ಅಂತ ಹೇಳಿದ್ರೆ ಪ್ರೀಮಿಯಂ ವೇವರ್ ರೈಡರ್ ಬೆನಿಫಿಟ್ನ ಸೇರಿಸ್ಕೋಬೇಕಾಗತ್ತೆ. ಒಂದೊಮ್ಮೆ ಈ ರೈಡರ್ ಜೊತೆಗೆ ಪಾಲಿಸಿನ ಖರೀದಿಸಿ ಒಂದೊಮ್ಮೆ ಪ್ರೀಮಿಯಂ ಪೇಯರ್ ಡೆತ್ ಆಯಿತು ಅಂತ ಹೇಳಿದ್ರೆ ಆಗ ಮುಂದೆ ಯಾವುದೇ ರೀತಿಯ ಪ್ರೀಮಿಯಂ ಕಟ್ಟೋ ಅವಶ್ಯಕತೆ ಇರಲ್ಲ. ಪಾಲಿಸಿಯಲ್ಲಿ ಮುಂದಿನ ಅವಧಿಯಲ್ಲಿ ಕಂಪ್ಲೀಟ್ ಬೆನಿಫಿಟ್ ಮಗುವಿಗೆ ಸಿಗುತ್ತೆ. ಈ ವಿಡಿಯೋದ ಮುಂದಿನ ಭಾಗದಲ್ಲಿ ಭೀಮಾ ಶ್ರೀ 748 ಪ್ಲ್ಯಾನು ಮತ್ತು ಭೀಮಾ ಲಕ್ಷ್ಮಿ 881 ಪ್ಲ್ಯಾನನ್ನು ಕಂಪೇರ್ ಮಾಡಿ ಇನ್ಫಾರ್ಮೇಷನ್ ಕೊಡ್ತೀನಿ. ಹಾಗೆ ಜೀವನ್ ಉಮಂಗ್ 745 ಜೊತೆಗೆ ಜೀವನ್ ಉತ್ಸವ್ 771 ಪ್ಲ್ಯಾನನ್ನು ಸಹ ಕಂಪೇರ್ ಮಾಡಿ ನಂತರ ಜೀವನ್ ಉತ್ಸವ್ 883 plan ಕುರಿತು ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳುವ ಪ್ರಯತ್ನವನ್ನು ಮುಂದಿನ ವಿಡಿಯೋದಲ್ಲಿ ಮಾಡೋಣ. ಇಷ್ಟು ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಒಂದೊಮ್ಮೆ ಈ ವಿಡಿಯೋ ತಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ತಮ್ಮ ಸ್ನೇಹಿತರಿಗೂ ವಿಡಿಯೋನ ಶೇರ್ ಮಾಡಿ. ಹಾಗೆ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಮುಂಬರುವ ತಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ.